ನೋಡಲ ಪ್ರಿಯೇ ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿಪುದೇ, ಕಾಡಿನ ಸೊಬಗೆ ಕಡುಮೋಗಿಪುದೇ. ನೋಡಲ ಪ್ರಿಯೆ ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿಪುದೇ. ತಯತ ದಿನತ ತಾ ತಯತ ತಾದಿ ತದಿನ ತೈ ತದಿನ ತಾದಿ. ನೋಡಲ ಪ್ರಿಯೆ ನೋಡಲ ಪ್ರಿಯೆ ನೋಡಲ ಪ್ರಿಯೆ ಕಾಡಿನ ಸೊಬಗೆ, ನೋಡಲೆ ಪ್ರಿಯೆ ನೋಡಲೆ ಪ್ರಿಯೆ ನೋಡಲೆ ಪ್ರಿಯೆ ನೋಡಲೆ ಪ್ರಿಯೆ ಕಾಡಿನ ಸೊಬಗೆ, ಕಾಡಿನ ಸೊಬಗೆ, ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿಪುದೇ. ನೋಡಲೆ ಪ್ರಿಯೆ ನೋಡಲೆ ಪ್ರಿಯೆ ನೋಡಲೆ ಪ್ರಿಯೆ ಕಾಡಿನ ಸೊಬಗೆ, ಕಾಡಿನ ಸೊಬಗೆ, ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿಪುದೇ. ನೋಡಲೆ ಪ್ರಿಯೆ ಕಾಡಿನ ಸೊಬಗೆ, ನೋಡಲೆ ಪ್ರಿಯೆ ನೋಡಲೆ ಪ್ರಿಯೆ ನೋಡಲೆ ಪ್ರಿಯೆ ನೋಡಲೆ ಪ್ರಿಯೆ ಕಾಡಿನ ಸೊಬಗೆ, ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿಪುದಿ, ಕಾಡಿನ ಸೊಬಗೆ ಕಡುಮೋಗಿಪುದಿ. ನಳಿದೋಳುಗಳಿಂ ಅಲೆಯುವ ಮರಗಳ್, ನಳಿದೋಳುಗಳು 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 ಅಲೆಯುವ ಮರಗಳು, ನಳಿದೋಳುಗಳು ನಳಿದೋಳುಗಳು ಅಲೆಯುವ ಮರಗಳ್ ನಳಿದೋಳುಗಳು ಅಲೆಯುವ ಮರಗಳ್ ನಳಿದೋಳುಗಳು ಅಲೆಯುವ ಮರಗಳ್ ಅಲೆಯುವ ಮರಗಳ್ ಅಲೆಯುವ ಮರಗಳ್. ತೊಳಲುವ ಅತಿಥಿಗಳ ಕರೆದು ಪಚರವೇ, ತೊಳಲುವ ಅತಿಥಿಗಳ ಕರೆದು ಪಚರವೇ, ತೊಳಲುವ ಅತಿಥಿಗಳ ಕರೆದು ಪಚರವೇ. ನೋಡಲೇ ಪ್ರಿಯೆ ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿ ಪುದೆ, ಕಾಡಿನ ಸೊಬಗೆ ಕಡುಮೋಗಿ ಪುದೆ. ಆ ಆ ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಮೆ ಉಂಡುಡುವ ಉಲ್ಲಸ ವಹಿಸಿ. ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಮೆ ಉಂಡುಡುವ ಉಲ್ಲಸ ವಹಿಸಿ, ನಲ್ಮೆ ಉಂಡುಡುವ ಉಲ್ಲಸ ವಹಿಸಿ. ನೋಡಲೆ ಪ್ರಿಯೆ ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿ ಪುದೇ.
ಏನಿಲ್ಲ ಪ್ರಭು, ಏನಾಯ್ತು? ಏನಿಲ್ಲ.
ನೋಡಲೆ ಪ್ರಿಯೆ, ನೋಡಲೆ ಪ್ರಿಯೆ, ನೋಡಲೆ ಪ್ರಿಯೆ, ನೋಡಲೆ ಪ್ರಿಯೆ, ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿ ಪುದೇ, ಕಾಡಿನ ಸೊಬಗೆ ಕಡುಮೋಗಿ ಪುದೇ. ಆ ಆ ಆ ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಮೆ ಉಂಡುಡುವ ಉಲ್ಲಸ ವಹಿಸೇ. ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಮೆ ಉಂಡುಡುವ ಉಲ್ಲಸ ವಹಿಸೇ, ನಲ್ಮೆ ಉಂಡುಡುವ ಉಲ್ಲಸ ವಹಿಸೇ. ನೋಡಲೆ ಪ್ರಿಯೆ ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಹಿಪುದೇ, ಕಾಡಿನ ಸೊಬಗೆ ಕಡುಮೋಹಿಪುದೇ.
ಆ ಆ ಆ ನೋಡಲೆ ಪ್ರಿಯೇ ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡು ಮೋಹಿಪುದೇ.
ಹಾ ಹಾ ನೋಡಿದೆ.
ನಾ ಅಲ್ಲಿ ನೋಡು ಹೇಳುವುದು,
ನಾನು ನಿಮ್ಮನ್ನೇ ನೋಡಿದೆ ಸ್ವಾಮಿ.
ಯಾಕೆ ಮುಖ ನೋಡುವುದು? ನೋಡಲೇ ಪ್ರಿಯೇ ಕಾಡ ಸೊಬಗ ನೋಡೆ, ನೀನ್ ನೋಡ್ಬೇಕು ಅಂತ ಕರ್ಕೊಂಡು ಬಂದದ್ದಲ್ವಾ?
ಓ ನೋಡ್ತೇನೆ ನೋಡ್ತೇನೆ ನಾನು.
ಆಸೆ ಅದೇ ಅಂತ ಹೇಳಿದಲ್ವಾ? ಕಾಡು ನೋಡುವುದು.
ಹಾ ಓ
ಹೇ, ಎಂತಹ ರಮಣೀಯವಾದಂತಹ ಪ್ರದೇಶ ಅಲ್ವಾ?
ಹೌದಪ್ಪ.
ನಾವೇನು ಹೊಸತಲ್ಲ ಇಲ್ಲಿಗೆ ಬರುವುದು. ಇವತ್ತ್ಯಾಕೆ ಈ ಪರಿಸರ ನಮ್ಮನ್ನ ಇಷ್ಟು ಆಕರ್ಷಿಸುತ್ತಾ ಇದೆ?
ಯಾಕೆ ಯಾಕೆ
ಯಾಕೆ? ನಾವು ಒಂಟಿಯಾಗಿ ಬಂದದ್ದಲ್ಲಲ್ಲ,
ಜೊತೆಯಾಗಿ ಬಂದದ್ರಿಂದ?
ನಿನ್ನನ್ನ ಕೂಡಿಕೊಂಡು ನಾ ಬಂದದ್ರಿಂದ.
ಹೌದು ಸ್ವಾಮಿ.
ಓ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಮತ್ತೆ ನನ್ನನ್ನು ಬರುವುದು ಬೇಡ ಅಂತ ಹೇಳಿದ್ರಲ್ಲ ನೀವು.
ಒಳ್ಳೇದಾಯ್ತು, ನನಗೆ ನಿರೀಕ್ಷೆ ಇರಲಿಲ್ಲ ಇಷ್ಟು ಒಳ್ಳೇದಾಗ್ತದೆ ಅಂತ.
ಏನು ಅಲ್ಲೇನು ಏನದು?
ಓ ಅಲ್ಲಿ ಎತ್ತರವಾದಂತಹ ಮರ, ತುದಿ ಕಾಣಿಸುವುದಿಲ್ಲ, ಬುಡ ಇಲ್ಲೇ ಉಂಟು.
ಹಾ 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 ಹೌದು.
ನನಗನಿಸುವುದೇನು ಗೊತ್ತಾ?
ಏನು?
ಬಾನನ್ನೇ ಚುಂಬಿಸುವ ಹಾಗೆ ವೃಕ್ಷ ಉಂಟು.
ಹಾ
ಸ್ವರ್ಗಕ್ಕೂ ಭೂಮಿಗೂ ಒಂದು ಸೇತುವೆ ಇದ್ದ ಹಾಗೆ ಕಂಗೊಳಿಸುತ್ತಾ ಇದೆ.
ಹಾ ಹಾ ಏನೇನು?
ನನ್ನ ಆಸೆ ಏನು ಗೊತ್ತಾ? ಮರ ಏರ್ತಾ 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 ತುದೀಗೆ ಹೋಗುವುದು.
ತುದಿಗೆ ಹೋಗಿ
ಹೇಗಿದ್ರು ಸ್ವರ್ಗ ಸಿಗ್ತದಲ್ಲ, ಅಲ್ಲಿಂದ ಮೇಲೊಂದ್ಸಾರಿ ಹೋಗಿ ಬರ್ಬೇಕು ಅಂತ.
ಬೇಡ ಸ್ವಾಮಿ,
ಎಷ್ಟು ಎತ್ತರ ಉಂಟು ನೋಡು.
ಮರದ ತುದಿಯನ್ನು ಮಾತ್ರ ನೀವು ಕಾಣ್ತಾ ಇದ್ದೀರಿ.
ಹಾ
ಅಷ್ಟು ಎತ್ತರಕ್ಕೆ ಬೆಳೆದಿದೆ ಗಗನಚುಂಬಿ ಮರ.
ಹೌದು ಹೌದು.
ನೋಡಿ, ಬುಡದಲ್ಲಿ ಲತೆ ಒಂದು ಹಬ್ಬಿಕೊಂಡು ಅದನ್ನು ಸುತ್ತಿಕೊಂಡು ಆ ಮರವೇ ಆಧಾರ ಎನ್ನುವುದಾಗಿ ಎಷ್ಟು ಎತ್ತರಕ್ಕೆ ಬಂದಿದೆ ನೋಡಿ ಸ್ವಾಮಿ.
ಹಾ ಹಾ ನಾನೇ ಮರ, ನೀನೇ ಲತೆ.
ಹಾ, ಆ ಮರದಷ್ಟೇ ಎತ್ತರಕ್ಕೆ ಬಳ್ಳಿಗೂ ಬೆಳೆಯುವಂತ ಸಾಮರ್ಥ್ಯ ಇದೆ.
ಹಾ ಹಾ
ಆದ್ರೆ ಆಧಾರ ಆಶ್ರಯ ಎನ್ನುವುದು ಕೊನೆ ತನಕ ಇರಬೇಕು ಸ್ವಾಮಿ.
ಹಾ ನೋಡು ನೋಡು, ನೀವು ಒಗಟಾಗಿ ಮಾತಾಡುವುದು.
ಹಾ ನೋಡಿದ್ರ
ನಾನು ಮೇಲೆ ಮೇಲೆ ಹೋಗ್ತೇನೆ ಅಂತ ಹೇಳಿದ್ರೆ ಲತೆಯಾಗಿ ನೀನು ಮೇಲೆ ಬರ್ತೇನೆ ಅಂತ ಹೇಳುದ ನನ್ನ ಜೊತೆಯಲ್ಲಿ.
ಮರದ ತುದಿವರೆಗೆ ಹೋಗುವ ಸಾಮರ್ಥ್ಯ ಅದಕ್ಕೆ ಇರ್ತದೆ ಸ್ವಾಮಿ. ಅಲ್ಲಿ ನೋಡಿ,
ಅಲ್ಲಿ ಏನು?
ಪೊಟರೆಯನ್ನು ನೋಡಿದ್ರ ಮರದ ಬುಡದಲ್ಲಿ?
ಹೌದು ಹೌದು.
ಅಪ್ಪ, ನಮಗೆ ಹೊರಗೆ ಕಾಣುವುದು ಮಾತ್ರ ಅಷ್ಟೇ, ಒಳಗೆ ವಿಷಪೂರಿತವಾದಂತ ಘಟಸರ್ಪಗಳಿರ್ಬಹುದು ಸ್ವಾಮಿ.
ಏನು? ಹಾ ನನ್ನ ಕಣ್ಣಿಗೆ
ನೀವು ತಲೆ ಮಾತ್ರ ಕಾಣ್ತಾ ಇದ್ದೀರಿ ಮರದ್ದು, ಬುಡವನ್ನೇರುವಾಗ ಜಾಗ್ರತೆ ಮಾಡಬೇಕು.
ನನಗೆ ಒಳ್ಳೇದು ಒಳ್ಳೇದೇ ಕಂಡ್ರೆ ನಿನಗೆ ಯಾಕೆ ಹಾಳು ಹಾಳೆ ಕಾಣುವುದು?
ಸ್ವಾಮಿ, ಕಾಲಗರ್ಭದ ಒಳಗೆ ಏನು ಅಡಗಿರ್ತದೆ ಅಂತ ತಿಳಿದುಕೊಳ್ಳುವುದಕ್ಕೆ ಯಾರಿಗೆ ಸಾಧ್ಯ ಇದೆ ಹೇಳಿ?
ನೀನ್ ಅಲ್ಲಿ ನೋಡಬೇಡ ನೀನು. ಹ್ಮ್ ಆಯ್ತು, ನೀ ಅಲ್ಲಿ ನೋಡುವುದೇ ಬೇಡ.
ಬೇಡ.
ಓ, ಆ ಕಡೆಯಲ್ಲಿ ನೋಡು, ದುಮ್ಮುಕ್ಕುವಂತ ದುಮ್ಮಿಕ್ಕುವಂತಹ ಜಲಪಾತ ಎಷ್ಟು ನವ ರಭಸವಾಗಿ ನೀರು ಕೆಳಗೆ ಹಾರುತ್ತಾ ಇದೆ.
ಅಬ್ಬಾ,
ಇಲ್ಲಿ ನೋಡು, ನನಗಷ್ಟು ಬಳಲಿ ಹೋಗಿದ್ದೇನೆ, ದೇಹದ ಆಯಾಸ, ಇದನ್ನ ದೂರೀಕರಿಸುವುದಕ್ಕೆ ಒಮ್ಮೆ ಜಲಪಾತದ ಸನಿಹ ಹೋಗಿ ತುದಿಯಿಂದ ಕೆಳಕ್ಕೆ.
ಅದಕ್ಕೆ ಬೇಡ ಸ್ವಾಮಿ. ನೋಡುವುದಕ್ಕೆ ಮಾತ್ರ ರಮಣೀಯವಾಗಿ ಇದೆ, ಕೇಳಲಿಕ್ಕೆ ಇಂಪಾಗಿ ಇದೆ, ಆದ್ರೆ ಜಲಪಾತ ಒಂದು ಅದರ ಸರ್ವನಾಶಕ್ಕೆ ಅದೇ ಕಾರಣವಾಗಿರ್ತದೆ. ಬೇಡ ಪ್ರಭು, ನೀವಲ್ಲಿಗೆ ಹೋಗುವುದು ಬೇಡ, ಬೇಡ ಅಂತ ಹೇಳಿದ್ದಲ್ಲ.
ನೀನು ಒಟ್ಟು ರಗಳೆ ಕೊಡ್ತಾ ಇದ್ದೀಯ.
ಯಾಕೆ?
ಒಂದು ಸಂತೋಷದಲ್ಲಿ ನೀ ಭಾಗಿಯಾಗುವುದು ಬಿಟ್ಟು ಬರೇ ಎಂತೆಂಥದ್ದು ಹೇಳಿ ನನ್ನ ತಲೆ ಹಾಳು ಮಾಡ್ತಾ ಇದ್ದೀಯಲ್ಲ ನೀನು.
ಏನ್ ಸ್ವಾಮಿ ಅದು? ನಿಮಗೆ ಪರಿಮಳ ಬರ್ತಾ ಇದೆ
ಸರಸನಯನ ಸೌಗಂಧಿಕನ ಬೀರುವ ಸೀತಾಳಿ, ಸೌಗಂಧಿಕನ ಬೀರುವ ಸೀತಾಳಿ. ಆ ಆ ಆ ಆ
ಇಲ್ವಾ ಸ್ವಾಮಿ?
ಸಾರಸನಯನ ಸೌಗಂಧಿಕನ ಬೀರುವ ಸೀತಾಳಿ, ಸೌಗಂಧಿಕನ ಬೀರುವ ಸೀತಾಳಿ. ತಾರೆಯ ನಿಂದಿಸೆ ನೀರನೆ ನಿನ್ನೆ ಸೇರಿಸಿದೆ ಮುಡಿಗೆ, ತಾರೆಯ ನಿಂದಿಸೆ ನಿರನೆ ನಿನ್ನೆ ಸೇರಿಸಿದೆ ಮುಡಿಗೆ.
ಹೌದು ಹೌದು, ಅದುವೇ ಇದು ಸ್ವಾಮಿ.
ಸಾರಸನಯನ ಸೌಗಂಧಿಕನ ಬೀರುವ ಸೀತಾಳಿಗೆ, ಸೌಗಂಧಿಕನ ಬೀರುವ ಸೀತಾಳಿಗೆ. ಕಾಂತ.
ಸ್ವಾಮಿ.